ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಕ್ಕಳೆಲ್ಲ ನಮ್ಮ ಮಾವನೂರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಫಸ್ಟ್ ನನ್ನ ಮಗನ ಬಟ್ಟೆನ ಐರನ್ ಮಾಡ್ತಾ ಇದ್ದೀನಿ. ಮಕ್ಕಳಾದ್ರೇನು ಅವ್ರ ಬಟ್ಟೆನೂ ಕೂಡ ನೀಟಾಗಿದ್ದರೆ ಅವ್ರಿಗೆ ಹಾಕೋಕ್ಕೆ ತುಂಬ ಕಂಫರ್ಟೇಬಲ್ ಆಗಿರುತ್ತೆ ಅಂತ ನಾನು ಯಾವಾಗಲೂ ಅವನ ಬಟ್ಟೆನೂ ಕೂಡ ನಾನು ಐರನ್ ಮಾಡ್ತಾ ಇರ್ತೀನಿ. ಈ ಥರ ಮಸ್ಲಿನ್ ಕ್ಲಾತ್ ಎಲ್ಲ ತುಂಬಾ ಸುಕ್ಕಾಗಿರುತ್ತೆ. ಇದಾದಮೇಲೆ ನನ್ನ ಡ್ರೆಸ್ ಕೂಡ ನಾನು ಈಗ ಐರನ್ ಮಾಡ್ತಾ ಇದ್ದೀನಿ. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಸುಕ್ಕಾಗಿರುತ್ತೆ ಅಂತ ಒಂದು 2-3 ಟಾಪ್ನ ಐರನ್ ಮಾಡಿದೆ. ಇದಾದಮೇಲೆ ಎಲ್ಲಾನು ಕವರ್ಗಳಲ್ಲಿ ಈ ಥರ ಹಾಕಿಟ್ಟಿದ್ದೀನಿ. ಈಗ ನೀಟಾಗಿ ಒಂದೊಂದಾಗಿ ಬ್ಯಾಗ್ಗೆ ಜೋಡಿಸ್ತಾ ಇದ್ದೀನಿ. ನಾನು ಈ ಥರ ಪ್ಯಾಂಟ್ ಸಪ್ರೇಟಾಗಿ ಇಟ್ಟಿದ್ದೀನಿ, ಶರ್ಟ್ಗಳು ಸಪ್ರೇಟಾಗಿ ಇಟ್ಟಿದ್ದೀನಿ, ಆಮೇಲೆ ಅವ್ನಿಗೆ ಹಾಸೋ ಬಟ್ಟೆ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಅದನ್ನ ನಾನು ಓಪನ್ ಮಾಡೋವಾಗ ನಂಗೆ ಈಸಿ ಆಗುತ್ತೆ, ಯಾವುದಾದ್ರೂ ಹುಡುಕ್ಬೇಕಾದ್ರೆ ಕಷ್ಟ ಆಗಲ್ಲ. ಸೊ ಒಂದೊಂದೇ ಸೆಟ್ನ ಈ ಥರ ಪ್ಯಾಕ್ ಮಾಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲನೂ ಈಗ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಒಂದೇ ಬ್ಯಾಗ್ ಸಾಕು ಅಂತ ಅನ್ಕೋತಾ ಇದ್ದೀನಿ, ಎಲ್ಲನೂ ಒಂದೇ ಬಾಕ್ಸಲ್ಲಿ ಆಗುತ್ತೆ ಅಂತೇಳಿ. ಈಗ ನನ್ನ ಮಗಳ ಬಟ್ಟೆ ಕೂಡ ಇಟ್ಕೊಂಡಿದ್ದೀನಿ, ಒಂದು 2-3 ಪೇರ್ಸ್ ಇಟ್ಕೊಂಡಿದ್ದೀನಿ ಅವಳಿಗೋಸ್ಕರ. ಅವಳೀಗ ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ಸಸ್ನೇ ಇಷ್ಟಪಡೋದ್ರಿಂದ ಅವನೊಂದು ಎರಡು ಇಟ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ನಾನು ಮೈಸೂರಿಂದ ಬರೋವಾಗಲೇ ಜಾಸ್ತಿ ತಂದಿರಲಿಲ್ಲ, ಅದಕ್ಕೋಸ್ಕರ ಒಂದು 2-3 ಇಟ್ಕೋತಾ ಇದ್ದೀನಿ. ಇಲ್ಲಿನೂ ಅಷ್ಟೇ. ಫಸ್ಟ್ ಇವಂದೆಲ್ಲ ಫಸ್ಟ್ ಪ್ಯಾಕಿಂಗ್ ಮುಗಿಸ್ಬಿಟ್ರೆ ಆಮೇಲೆ ಅವಳದು ಈಸಿಯಾಗಿ ಆಗತ್ತೆ ಅಂತ ಹೇಳಿ ಫಸ್ಟ್ ಬೇಬಿದು ಇಟ್ಕೊಂಡೆ. ಆಮೇಲೆ ಈಗ ನನ್ನ ಡ್ರೆಸ್ಸಸ್ಸು ಕೂಡ ಪ್ಯಾಕ್ ಮಾಡಿದೆ. ಆಮೇಲೆ ಅವನಿಗೆ 2 ಪೇರ್ ಸ್ವೆಟ್ರ್ ಇಟ್ಕೊಂಡೆ. ಆಮೇಲೆ ಇನ್ನೊಂದು ಸ್ವಲ್ಪ ಬೇರೆ ಡ್ರೆಸ್ಸಸ್ಸು ಇಟ್ಕೊಂಡಿದ್ದೀನಿ. ಒಂದೊಂದು ಸಲ ವಾಂತಿ ಮಾಡಿದರೆ ಜಾಸ್ತಿ ಡ್ರೆಸ್ಸಸ್ ಎಲ್ಲ ಬೇಕಾಗತ್ತಲ್ಲ, ಅದಕ್ಕೋಸ್ಕರ. ಇದಾದಮೇಲೆ ಈಗ ನೆಕ್ಸ್ಟು ಬೇರೆ ಇದು ಮಿಟನ್ಸ್ ಎಲ್ಲನೂ ಒಂದು ಪ್ಯಾಕಲ್ಲಿ ಹಾಕಿಟ್ಟಿದ್ದೀನಿ, ಅದನ್ನು ಕೂಡ ಪ್ಯಾಕ್ ಮಾಡಿದೆ. ಈಗ ನೆಕ್ಸ್ಟು ಒಂದು ಫೀಡಿಂಗ್ದು ಡ್ರೆಸ್ ಇಟ್ಕೊಂಡೆ. ಆಮೇಲೆ ನೆಕ್ಸ್ಟ್ ಈಗ ಅವಳದು ಫ್ರಾಕ್ ಇಟ್ಕೊತಾ ಇದ್ದೀನಿ. ಇದೇ ಥರ ಎಲ್ಲರದು ಇಟ್ಕೊಂಡು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟು ಒಂದು ಡೈಪರ್ ಇಟ್ಕೋತಾ ಇದ್ದೀನಿ. ಬೇಬಿ ಹಗ್ದು ಪ್ರೋ ಪ್ರೀಮಿಯಂ ಡೈಪರ್ಸೇ ಅವನಿಗೆ ನಾನು ಯೂಸ್ ಮಾಡೋದು. ಆಮೇಲೆ ಔಷಧಿ ಬಾಟಲ್ಸ್ ಎಲ್ಲ ಇಟ್ಕೊಂಡೆ. ಇಷ್ಟಕ್ಕೆ ಬ್ಯಾಗೆಲ್ಲ ಫುಲ್ ಆಯಿತು. ಈಗ ಹೊರಡ್ತಾ ಇದ್ದೀವಿ. ಮಧ್ಯಾಹ್ನನೇ ಆಗೋಯ್ತು, ಬೆಳಗ್ಗೆನೇ ಹೊರಡೋಣ ಅಂದ್ಕೊಂಡಿದ್ವಿ. ಆಮೇಲೆ ಅವ್ನಿಗೆ ಬೇಕಾಗಿರೋ ತೊಟ್ಲು ಕೂಡ ಇಟ್ಕೊಂಡಿದ್ದೀನಿ. ನನ್ನ ಮಗಳು, ನಮ್ಮ ಮಮ್ಮಿ ಎಲ್ಲ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಜನನಿ ಕೂಡ ಬರ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು, ಈ ರೂಟಲ್ಲಿ ಫ್ಯಾನ್ಸ್ ಎಲ್ಲ ತುಂಬ ಜಾಸ್ತಿ ಇದೆ. ನನ್ನ ಮಗಳಿಗೆ ಅದು ತುಂಬ ಇಷ್ಟ ಆಗಿಬಿಟ್ಟಿತ್ತು. ಫುಲ್ ರೋಡ್ ತುಂಬ ಲೈನಾಗಿ ಫ್ಯಾನ್ಸ್ ಇದೆ.
ಯಾರ್ದು? ಯಾರ್ ಪಪ್ಪು ಅದು? ನಂದು ಅತ್ತಿ ಪಪ್ಪು. ನೀ ಎಲ್ಲೊಂಟಿ ಎಲ್ಲೊಂಟಿ ಎಲ್ಲೊಂಟಿ? ಬೂ ಒಂಟಿ? ಯಾರ ಜೊತೆ ಒಂಟಿ ತಾಯಿ?
ಮನೆಗೇನೋ ಬಂದ್ವಿ. ಮನೆಗೆ ಬಂದಮೇಲೆ ನನ್ನ ಮಗ ಯಾಕೋ ಅಷ್ಟು ಕರೆಕ್ಟಾಗಿ ಹಾಲು ಕುಡಿತಾ ಇರಲಿಲ್ಲ. ಬಟ್ ಈ ಥರ ಸರ್ಕಸ್ ಮಾಡ್ತಾ ಇದ್ದ. ಅವನಿಗೆ ಹೊಸ ಜಾಗ ಅಲ್ವಾ, ನಮ್ಮೂರಿಗಿಂತ ಇಲ್ಲಿ ಅವನಿಗೆ ಸ್ವಲ್ಪ ಜಾಸ್ತಿ ಸೆಕೆ ಅನ್ನಿಸ್ತಾ ಇತ್ತು. ಅವನಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ದ, ಇದೇ ಥರ ಆಟ ಆಡಿ ಆಮೇಲೆ ಮಲ್ಕೊಂಡ. ಇದಾದಮೇಲೆ ಇಲ್ಲಿ ನನ್ನ ಮಗಳು ಕೂಡ ಜೋಕಾಲಿ ಆಡ್ತಾ ಇದ್ದಾಳೆ. ಅವಳಿಗೆ ಇಲ್ಲಿ ಬಂದಮೇಲೆ ಸ್ವಲ್ಪ ಖುಷಿಯಾಗಿದೆ, ಅಲ್ಲಿಗಿಂತ ಜಾಸ್ತಿ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
ಇಲ್ಲಿ ಸ್ವಲ್ಪ ಮಕ್ಕಳೆಲ್ಲ ಚಿಗ್ಲಿ ಕುಡ್ತಾ ಇದ್ದಾರೆ. ಚಿಗ್ಲಿ ಅಂದರೆ ಹುಣಸೆ ಹಣ್ಣಿಂದ ಮಾಡ್ತೀವಿ ನಾವು, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನನಗೂ ಸ್ವಲ್ಪ ಕೊಟ್ಟರು, ನಾನು ಕೂಡ ತಿಂದೆ. ಸುಮಾರು ದಿವಸ ಆಗೈತೆ ಇದನ್ನ ತಿಂದು. ನನ್ನ ಮಗಳಿಗೆ ಇದು ಹೊಸ್ತಲ್ವ, ಅವಳಿಗೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಅವಳು ಚೆನ್ನಾಗಿ ತಿನ್ನಲಿಲ್ಲ ಅಂತ ಹೇಳ್ತಾ ಇದ್ರು. ನೋಡಿ, ಈ ಥರ ಕಡ್ಡಿ ಇಟ್ಕೊಂಡು ಲಾಲಿಪಾಪ್ ಅಂತ ಇದ್ದಾಳೆ, ಅದು ಲಾಲಿಪಾಪ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಅವಳಿಗೆ ಈಗ ಫಸ್ಟ್ ಮಲ್ಕೋತಾನೆ ಇಲ್ಲ, ಫುಲ್ ಖುಷಿಯಿಂದ ಆಟ ಆಡ್ತಾನೆ ಇದ್ದಾಳೆ. ಸ್ವಲ್ಪ ಹೊತ್ತು ಮಲಗಿಸಿದ್ರೆ ರೆಸ್ಟ್ ಆಗುತ್ತೆ ಅಂತ ಅಂದರೆ ಮಲಗ್ತಾನೆ ಇಲ್ಲ. ಇಲ್ಲಿ ನಮ್ಮ ಸ್ಮಯನ್ ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.